ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಒಂದು ವಿಶೇಷವಾದ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ ನಡುರಾತ್ರಿಯಲ್ಲಿ ಆ ಜಾಗವನ್ನ ನಿಮ್ಗೆ ತೋರಿಸ್ಬೇಕು ಅಂತ ನಮ್ಗೆ ಒಂದು ಸಂಕಲ್ಪ ಆಗಿದೆ. ಏನಪ್ಪಾ ಅದು ಅಂತ ಅಂದ್ರೆ, ಒಂದು ದೇವಾಲಯ ಇದೆ. ಈ ದೇವಾಲಯದಲ್ಲಿ ಬಾಗಿಲೇ ಇಲ್ಲದ ದೇವಾಲಯ ಇದು. ಬಾಗಲ ಇಲ್ಲದ ದೇವಾಲಯದಲ್ಲಿ ಹಲವಾರು ಭಕ್ತರು ರಾತ್ರಿ ಎಲ್ಲ ಆ ದೇವ್ರನ್ನ ಕಾಯ್ಕೊಂಡು ಆ ದೇವ್ರು ಕೊಡೋ ವರಕ್ಕೋಸ್ಕರ ಇರ್ತಾರೆ. ಇಂಥ ವಿಶೇಷವಾದ ಒಂದು ದೇವಾಲಯನ ಈ ದಿನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಕೆಲವೇ ಕ್ಷಣಗಳಲ್ಲಿ ನಾವು ಅಲ್ಲಿಗೆ ಹೋಗೋಣ. ರಾತ್ರಿ ಸುಮಾರು 12 ಗಂಟೆ ನಂತರ ಈ ಪ್ರದೇಶದಲ್ಲಿ ಯಾರು ಜನ ಓಡಾಡಲ್ಲ. ಯಾಕೆ ಅಂದ್ರೆ ಅಮಾವಾಸ್ಯೆ ದಿನ ಇದು ನಡೆಯುವಂತ ಒಂದು ಪ್ರಕ್ರಿಯೆ. ಹಲವಾರು ದೂರದ ಊರುಗಳಿಂದ ಬಂದಂತ ಭಕ್ತರು ಆ ಒಂದು ವಿಶೇಷ ದರ್ಶನಕ್ಕೋಸ್ಕರ, ಆ ಸ್ವಾಮಿಯ ಕೃಪೆಗೋಸ್ಕರ ಅವರೆಲ್ಲ ಕೂಡ ಆ ದೇವಾಲಯದಲ್ಲಿರ್ತಾರೆ. ದೇವಾಲಯದ ಮಹಾದ್ವಾರವನ್ನ ನಾವು ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಬಂಧುಗಳೇ, ತುಂಬ ಜನ ಈ ದೇವಾಲಯಕ್ಕೆ ಬಂದಿರ್ತೀರ. ಆದರೆ ಇಲ್ಲಿ ನಡೆಯುವಂಥ ಹಲವಾರು ವಿಶೇಷಗಳನ್ನ ನಾನು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಹಾಂ,
ನಾವು ತಂಗಣಿಯರು.
ಇಲ್ಲಿ ಇಷ್ಟೊತ್ತಿನಲ್ಲಿ ಏನು ಮಾಡ್ತಿದ್ದೀರಾ?
ದೇವಸ್ಥಾನಕ್ಕೆ ಬಂದಿದ್ದ ಅಮಾವಾಸ್ಯೆ ಅಲ್ಲ.
ಇಲ್ಲೇ ಇರ್ತೀರಾ ರಾತ್ರಿ ಎಲ್ಲವ?
ಹ್ಞೂ.
3-4 ದಿನ ಇರ್ತಾರೆ, ಹೋಯ್ತಾರೆ. ಸ್ವಾಮಿ ನಿಧಿಗೆ ಪರಿಹಾರ ಮಾಡಲಿ ಅಂತ ಹೋಯ್ತಾರೆ.
ಗಾಳಿ ಹೆಂಗೆ ಬಿಡಿಸ್ತಾರೆ ಇಲ್ಲಿ?
ರಂಗ್ ಹಿಡ್ಕೋತಾನೆ,
ಹಾಂ,
ಮೈ ಮೇಲೆ ಬರ್ಸ್ತಾರೆ ಯಾಮಾಸ್ಲಿ
ಮೈ ಮೇಲೆ ಬರ್ಸ್ತಾನೆ.
ಯಾವಾಗ? ರಾತ್ರಿನಾ?
ಹ್ಞೂ, ನಮ್ಮ ರಾತ್ರಿ ಎಷ್ಟೊತ್ತಿಗೆ ಅಷ್ಟೊತ್ತಿಗೆ ಗೊತ್ತಿಲ್ಲ,
ಎಷ್ಟೊತ್ತಿಗೆ?
ಎಷ್ಟೊತ್ತಂತ ಟೈಮ್ ಇಲ್ಲ.
ಯಾವಾಗ ಬರ್ತಾನೆ ಆವಾಗ ರೀ ಸರಿ.
ಹಾಂ
ಬರ್ತಾರೆ ಸಣ್ಣ ಸರಿ
ಕದ್ದು ಕೂತ್ಕೋತಾರಲ್ಲ, ಅವ್ರನ್ನ
ಹಾಂ
ಕದ್ದು ಬೇರೆ ಕೂತ್ಕೋತಾರೆ
ಎಳ್ಕೊಂಬರ್ಬಾರ್ದ, ಒದ್ದೆ ಹೋದ್
ಹಾಂ ಹಾಂ
ಆ ಬಡೀರು ಬರೋರು.
ಬಿಡ್ದೇರಲ್ಲವ.
ಹಾಂ
ಈಗ ಇನ್ನೊಂದು ರಾತ್ರಿ ಅಣ್ಣ ಮನೆ ರಾತ್ರಿಯಿಂದ ರಾತ್ರಿ ಹಿಡ್ಕೋತಾನೆ ಹಂಗೆ.
ಹ್ಞೂ. ಹಂಗಾರೆ ಈಗ ಸುಮಾರು ಜನ ಆ ಥರ ಸಮಸ್ಯೆ ಇರೋರು ಇಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ,
ಅದ್ರಾಗೆ ಜಾಸ್ತಿ ಇರೋದೇ ಕಷ್ಟ ಇರೋರೇ ಬರೋದು ಒಳ್ಳೇದು
ಕಷ್ಟ ಇರೋದು. 3-4 ದಿನ ಅಮಾವಾಸ್ಯೆ ಇದ್ದಂಗೆ ಬರ್ತಾನೆ ಬರ್ತಾನೆ.
ರಾತ್ರಿ ಹೊತ್ತು ರಂಗಪ್ಪ ಬರ್ತಾರಾ ಇಲ್ಲಿ?
ನಾವು ನಮ್ಮ ಕಣ್ಣಿಗೆ ಕಾಣಿಸ್ತಾನ,
ಈಗ
ಹ್ಞೂ, ಬಂದು ಎಲ್ಲರನ್ನೂ ಚೆಕ್ ಮಾಡ್ತಾನೆ, ಏನೇನು ಸಮಸ್ಯೆ ಇದೆ ಇವ್ರಿಗೆ.
ಎಲ್ಲ ಏನಂತ ಸಮಾಚಾರ ಅಂತ ಮಾಡ್ತಾನೆ, ನಮ್ಮ ಕಣ್ಣಿಗೆ ಕಾಣಿಸಲ್ಲ,
ಹ್ಞೂ ಹ್ಞೂ
ನಮ್ಮ ಮನ್ಸಲ್ಲದ ಅವ್ರು ತಿಳ್ಕೊತಾರೆ, ಹೋಯ್ತಾರೆ,
ಹೋಯ್ತು ತಿಳ್ಕೊಯ್ತಾರೆ.
ಹ್ಞೂ, ಬಟ್ ಬಗೆಹರಿಸ್ತಾರೆ.
ನಮ್ಮ ಕಣ್ಣಿಗೆ ಕಾಣ್ತಾರ ಅವ್ರು.
ಹ್ಞೂ.
ಸ್ನೇಹಿತರೆ, ನಾನು ನಿಮ್ಗೆ ಹೇಳಿದೆ, ಬಾಗಿಲು ಇಲ್ಲದೆ ಇರುವಂಥ ಒಂದು ದೇವಾಲಯ. ಆ ದೇವಾಲಯದಲ್ಲಿ ಅಮಾವಾಸ್ಯೆ ದಿನ ಭಕ್ತರು ಇಲ್ಲಿ ಬಂದು ನಮ್ಮ ಕಷ್ಟಗಳನ್ನ ಈಡೇರಿಸು ಭಗವಂತ ಅಂತ ಬೇಡ್ಕೊಳ್ತಾರೆ. ಅಂಥ ವಿಶೇಷವಾದ ದೇವಾಲಯವನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ ಅಂತ ಹೇಳಿ ನಾನು ಆ ದೇವಾಲಯದ ಮುಂಭಾಗದಲ್ಲಿದ್ದೀನಿ. ಈ ದೇವಾಲಯಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನೋಡ್ತಾ ಇದ್ದೀರಲ್ಲ, ಇದೇ ಬೆಟ್ಟದ ರಂಗನಾಥ ಸ್ವಾಮಿ. ಇದು ಇರೋವಂಥದ್ದು ಕುಣಿಗಲ್ ತಾಲೂಕು ಬಿಳಿ ದೇವಾಲಯ ಗ್ರಾಮದಿಂದ ಹೋದಾಗ ಸಿಗುವಂಥ ಒಂದು ದೇವಾಲಯ. ಈ ದೇವಾಲಯಕ್ಕೆ ಬಾಗಿಲಿಲ್ಲ. ದೇವಾಲಯಕ್ಕೆ ಏಂತಕ್ಕೆ ಬಾಗಿಲಿಲ್ಲ ಅನ್ನೋದು ಒಂದು ಕತೆ ಇದೆ. ಬೆಟ್ಟದ ರಂಗನಾಥ ಸ್ವಾಮಿಗೆ ಕೆಲವು ಭಕ್ತರು ರಾತ್ರಿ ವೇಳೆ ಬಂದು ನನ್ನ ಕಷ್ಟ ಇದೆ ಬಗೆಹರಿಸು ಅಂತ ಹೇಳಿ ಭಿನ್ನಹವನ್ನು ಇಡ್ತಾರೆ. ಆ ಸಂದರ್ಭದಲ್ಲಿ ಆ ರಂಗನಾಥ ಸ್ವಾಮಿ ದೇವಾಲಯದ ಒಳಭಾಗದಲ್ಲಿರ್ತಾನೆ, ಹೊರಭಾಗದಲ್ಲಿ ಭಕ್ತ ಇರ್ತಾನೆ. ಆ ಭಕ್ತರ ನೋವುಗಳನ್ನ ಕಂಡಂಥ ರಂಗನಾಥ ಸ್ವಾಮಿ ಕೊನೆಗೆ ಕೋಪಗೊಂಡು ಇಲ್ಲಿದ್ದಂಥ ಬಾಗಲನ್ನ ಆತ ಒದಿತಾನೆ ಅನ್ನೋ ನಂಬಿಕೆ ಇದೆ. ಇಲ್ಲಿಂದ ಹೋದಾಗ ಇಲ್ಲಿ ಎದುರುಗಡೆ ಇರುವಂಥ ಕುಣಿಗಲ್ ದೊಡ್ಡ ಕೆರೆಯಲ್ಲಿ ಈ ಬಾಗಿಲು ಬಿದ್ದಿದೆ. ಅಲ್ಲಿಂದ ಆ ದಿನದಿಂದ ಇಲ್ಲಿಗೆ ಬಾಗಿಲು ಹಾಕಿಲ್ಲ ಅನ್ನೋದೊಂದು ಜಾನಪದ ಕತೆ. ಹಾಗಾಗಿ ಇವತ್ತಿನವರೆಗೂ ಕೂಡ ಇಲ್ಲಿ ಬಾಗಿಲಿಲ್ಲ. ಬಾಗಿಲಿಲ್ಲದ ದೇವಾಲಯ ಕುಣಿಗಲ್ ತಾಲೂಕಿನ ವಿಶೇಷ ಇರುವಂಥದ್ದು ಇದು ರಂಗನಾಥ ಸ್ವಾಮಿ ದೇವಾಲಯ. ನೋಡಿ, ಆ ದೇವಾಲಯದ ಒಂದು ದರ್ಶನವನ್ನು, ದೇವರ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಕಂಬದ ರೂಪದಲ್ಲಿ ರಂಗನಾಥ ಸ್ವಾಮಿ ಇಲ್ಲಿಗೆ ಬರುವಂಥ ಎಲ್ಲ ಭಕ್ತರಿಗೆ ದರ್ಶನವನ್ನು ಕೊಡ್ತಾ ಇದ್ದಾನೆ. ನಿಮಗೆ ಕೆಳಗಡೆ ಕಾಣ್ತಾ ಇದೆ ರಂಗನಾಥ ಸ್ವಾಮಿ ಮಲಗಿರುವಂಥದ್ದು. ಆ ಏನು ಒಂದು ಹಾವು ಮಲಗಿದೆ, ಅದರ ಮೇಲೆ ಶೇಷಶಯನ ಆಗಿ ಆ ರಂಗನಾಥ ಮಲಗಿದ್ದಾನೆ. ಅದೇ ರೀತಿ ಉಡುಮುಡಿ ರಂಗನಾಥ ಅಂತ ಕರೀತಾರೆ. ಇಲ್ಲಿ ನೋಡಿ, ಒಂದು ಮೂಲೆಯಲ್ಲಿ ಒಂದು ಮರ ಕಾಣ್ತಾ ಇದೆ. ಇದು ವಿಶೇಷವಾಗಿರುವಂಥ ಒಂದು ಮರ. ಆ ಮರದಲ್ಲಿ ಇದ್ದಾನೆ ರಂಗಪ್ಪ ಅಂತ ಹೇಳಿ ಅದನ್ನು ತಗೊಂಬಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದಂಥ ಒಂದು ಕತೆ ನೀವು ನೋಡ್ತಾ ಇದ್ದೀರಾ. ಭಕ್ತರೆಲ್ಲ ಕೂಡ ಮಲಗಿದ್ದಾರೆ. ಅವರ ಎಲ್ಲ ಸಮಸ್ಯೆಗಳನ್ನ ದೂರ ಮಾಡೋ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದಾರೆ. ಇವರೆಲ್ಲ ಹೊರಗಡೆಯಿಂದ ಕುಣಿಗಲ್ ಸೇರಿದಂಗೆ ಬೇರೆ ಬೇರೆ ಭಾಗಗಳಿಂದ ಬಂದಿದ್ದಾರೆ. ಇಲ್ಲಿ ಯಾವುದೇ ರೀತಿ ಭಯ ಇಲ್ಲ. ಯಾಕೆ ಅಂದರೆ ಎಲ್ಲರನ್ನೂ ಕೂಡ ಆ ರಂಗನಾಥ ಸ್ವಾಮಿ ಕಾಯ್ತಾ ಇದ್ದಾನೆ ಅನ್ನೋ ನಂಬಿಕೆ ಇದೆ. ಇಲ್ಲಿ ಮಲ್ಕೊಂಡ್ರೆ ನಿಮ್ಮ ಕಾಯಿಲೆ ದೂರ ಆಗ್ತವೆ ಅಂತನಾ?
ಏನೋ ಆರೋಗ್ಯ ಚೆನ್ನಾಗಿರ್ತದೆ ಅಂತ ಬರ್ತೀವಿ.
ಹ್ಞೂ.
ಅಮಾಸೆ ಅಮಾಸಲ್ಲಿ ಬಂದು ಮನಿಕತ್ತೀವಿ.
ಅಲ್ಲ, ಯಾವ್ದಾದ್ರು ಒಳ್ಳೇದಾಗೈತಾ ನಿಮಗೆ?
ಆಗದೆ.
ಯಾವ ಊರಿಂದ ಬಂದಿದ್ದೀರಾ?
ಹೊಸಳ್ಳಿ ಸರ್.
ಹೊಸಳ್ಳಿ.
ಹೊಸಳ್ಳಿ.
ಹರಕೆ ಏನಾದರೂ ಇತ್ತಾ ನಿಮ್ಮದು?
ಹರಕೆ ಇತ್ತು.
ಹ್ಞೂ, ಏನು ಹರಕೆ?
ಏನೋ ನಮ್ಮ ಮಗಳದು ಇತ್ತು ಹರಕೆ. ಹರಕೆ ಒಳ್ಳೇದು ಮಾಡ್ದೆ.
ಹ್ಞೂ.
ನಾವು ಅದಕ್ಕೆ ಸುಮಾರು 6 ಸರಿ ಬಂದಿದ್ದೀನಿ.
6 ಸಲ ಇಲ್ಲಿ ಮಲಗ್ತೀರಾ?
ಮಲ್ಕೋತೀವಿ.
ಹ್ಞೂ. ಅಂದರೆ ತಿಂಗ್ಳಿಗೊಂದ್ಸಲಿ ಬರ್ತೀರಾ ಯಾವ ಥರ?
ಮಲ್ಕೊಂಡು ಇಲ್ಲ ಇಲ್ಲ, ತಿಂಗ್ಳಿಗೊಂದು ಸಲ ಬರ್ತೀವಿ.
ಹ್ಞೂ.
ವಾರಕ್ಕೆ ಮಾಮೂಲಿ ಬಂದಿರ್ತೀವಿ ಪೂಜೆಗೆ.
ಪ್ರತಿ ತಿಂಗಳು ಇಲ್ಲೇ ಬಂದು ಅಮಾವಾಸ್ಯೆಗೆ ಮಲಗ್ತೀರಾ?
ಹ್ಞೂ, ಮಲ್ಕೋತೀವಿ.
ಹ್ಞೂ. ದೇವರು ನಿಮ್ಮ ಕನಸಲ್ಲಿ ಬಂದೇನಾದ್ರು ಹೇಳೋದು ಆ ಥರ ಏನಾದರೂ ಇದೆಯಾ?
ಹ್ಞೂ, ಇದೆ.
ಏನು ಹೇಳ್ತಾನೆ ದೇವರು ಬಂದು?
ಏನು ನಿನ್ನ ಕಷ್ಟ ಏನಾದರೂ ಬಗೆಹರಿಸ್ತೀನಿ ನಾನು, ಅದಕ್ಕೇನು ತಲೆ ಕೆಡ್ಸ್ಕೊಂಬೇಡ್ದು.
ಹ್ಞೂ.
ನೀವು ಒಳ್ಳೆಯದಾಗಿ ಇರೋದಕ್ಕೆ ನಮ್ಮ ಹತ್ರ ಬನ್ನಿ.
ಅನ್ನೋದು ಕನಸಿರ್ತದೆ.
ಹ್ಞೂ ಹ್ಞೂ.
ಅದು ನಮ್ಮನೆಗೆ ಕಣ್ಣಿಗೆ ಕಾಣಿಸಿರ್ತಾನೆ. ನಮ್ಮ ಕನಸಲ್ಲೇನು ಇದ್ರಲ್ಲಿ ಡೈರೆಕ್ಟಾಗೆ ಕಂಡಂಗೆ ಕಂಡುಬಿಡ್ತಾನೆ. ನಾವು ಅವನು ಕಾಯಬೇಕು, ಬರ್ತೀನಿ.
ನೋಡಿ, ಇದು ಆ ರಂಗನಾಥ ಸ್ವಾಮಿಯ ಭಕ್ತರ ಮಾತಾಗಿದೆ. ನಮ್ಮನ್ನೆಲ್ಲ ಕಾಯ್ತಾ ಇರೋನು ಆ ರಂಗನಾಥಪ್ಪ. ಅವನು ಬಾಕ್ಲೆ ಹಾಕ್ಕೊಂಡಿಲ್ಲ, ನಮ್ಮ ಕಷ್ಟ ಇದೆ ಅಂತ ಕೂಗಿದ್ರೆ ಅವನು ಓಡಿ ಬರ್ತಾನೆ. ರಂಗನಾಥ ಬಂದು ನಮ್ಮ ಸಮಸ್ಯೆನ ಬಗೆಹರಿಸ್ತಾನೆ. ಬಾಗಿಲು ಇಲ್ಲದೆ ಇರುವಂಥ ದೇವಾಲಯ ಅಂತ ಅಂದರೆ ಇದು ಕರ್ನಾಟಕದಲ್ಲಿ ಇದೆ ಅಂತ ಅನಿಸುತ್ತೆ. ಅಂತ ಇನ್ಯಾವುದೋ ದೇವಾಲಯಗಳ ನನಗೆ ಇರೋ ಮಟ್ಟಿಗೆ ಮಾಹಿತಿ ಇಲ್ಲ. ಎಲ್ಲರೂ ಕೂಡ ನೋಡಿ ಇಲ್ಲಿ ದೇವಾಲಯದ ಒಳಭಾಗದಲ್ಲಿದ್ದಾರೆ, ಇನ್ನೂ ಕೂಡ ಹೊರಭಾಗದಲ್ಲಿ ಕೂಡ ಮಲಗಿದ್ದಾರೆ. ಅವ್ರನ್ನ ಮಾತಾಡಿಸೋ ಮತ್ತು ಅವ್ರನ್ನ ನಿಮಗೆ ತೋರಿಸೋ ಅಂಥ ಪ್ರಯತ್ನವನ್ನು ಮಾಡ್ತೀನಿ.
ಗಾಳಿ ಹಿಡ್ಕೊಂಡವ್ರಿಗೆ ಹುಷಾರಿಲ್ಲ ಅಂದರೆ ಒಂದು ಮರೆ ಹಾಕ್ಸೋದು, ಒಂದು ಪೂಜೆ ಕೊಡೋದು, ಒಂದು ಇನ್ನೊಂದು ಮಾಡೋದು ಮಾಡಿಸ್ಕೊಂಡು ಹೋಯ್ತೀವಿ.
ಹ್ಞೂ ಹ್ಞೂ ಹ್ಞೂ.
ನಮಗೆ ಸಮಸ್ಯೆ ಎಲ್ಲ ಕಮ್ಮಿ ಆಯ್ತದೆ.
ನಿಮ್ಗೆ ಏನು ಸಮಸ್ಯೆ ಇತ್ತು?
ನಮಗೇನೋ ಮನೇಲಿ ಮಗನ ಕಡೆ ಸಮಸ್ಯೆ ಏನೋ ಪರಿಹಾರ ಮಾಡಪ್ಪ, ಒಳ್ಳೇದು ಮಾಡಪ್ಪ ಮಗನಿಗೆ ಅಂತ ಬಂದು ಬೇಡ್ಕೊಂಡು 3 ತಿಂಗಳಿಂದ ಬರ್ತೀನಿ.
ಹ್ಞೂ ಹ್ಞೂ ಅಂತವ್ರೆ ಶಕುನ.
ಏನೋ ಸ್ವಲ್ಪ ಮಗ ಒಂದು ಸ್ವಲ್ಪ ಆಗ್ಗೀಗು ರವಷ್ಟು ದಾರಿಗೆ ಬಂದವ್ರೆ.
ಹ್ಞೂ ಪರವಾಗಿಲ್ಲ, ಅಮ್ಮನ ಮೇಲೆ ಪ್ರೀತಿಯಾಗಿದೆ.
ಹ್ಞೂ, ರವಷ್ಟ.
ಹ್ಞೂ, ರಂಗಪ್ಪ ಕರ್ಕೊಂಬಂದು ಬಿಡ್ತಾ ಇದೆ.
ಏನೋ ಬಿಡ್ತಾರೋ ಬಿಡ್ತಾರೋ ಅವ್ರ ಸಂಸಾರಕ್ಕೆ ಅವ್ರಿಗೆ ಒಳ್ಳೇದು ಮಾಡೋದು ನನಗೆ ಸಾಕು.
ಹಳ್ಳಿ ನಮ್ಮ ಹುಡುಗರಿಗೆ ಹುಷಾರಿರ್ಲಿಲ್ಲ. ಒಂದು 3 ಅಮಾಸೆ ಬಾ ಅಂತ ಹೇಳಿದ್ರು, 2 ಅಮಾಸೆ ಬಂದಿದ್ದೀವಿ, ಇನ್ನೊಂದು ಅಮಾಸೆ ಬರಬೇಕು. ನಮಗೆ ನಮ್ಮ ಹುಡ್ಗಂಗೆ ಒಂದು ಸ್ವಲ್ಪ ಗುಣ ಕೊಟ್ಟೈತೆ, ಇನ್ನೊಂದು ಅಮಾಸೆ ಬರಬೇಕು. ನಮ್ಗೆ ಒಳ್ಳೇದಾಗಿ ಇರೋದಕ್ಕೆ ನಾವು ಬರ್ತಾ ಇದ್ದೀವಿ.
ಇಲ್ಲೇನು ಸಮಸ್ಯೆ ಅವು ಚಿರತೆ
ಇಲ್ಲ ಇಲ್ಲ, ಯಾವು ಇಲ್ಲ, ಕಳ್ಳರು ಇಲ್ಲ, ಏನೂ ಇಲ್ಲ. ನಾವು ಒಬ್ಬರೋ ಇಬ್ಬರೋ ಬಂದರೂ ನಮ್ಮ ಹಿಂದ್ಗಡೆ ಒಂದು ಬರ್ತಾ ಇರ್ತಾರೆ. ನಮ್ಗೆ ಭಯ ಆಗುತ್ತೆ, ಹೆಂಗಪ್ಪ ಇರೋಣ, ಇಲ್ಲಿರೋಕ್ಕಾಗಲ್ಲಲ್ಲ ಅಂದ ತಕ್ಷಣ ಯಾರಾರ ಒಂದು ಇಬ್ಬರು ಮೂರು ಜನ ಬರ್ತಾ ಇರ್ತಾರೆ. ಹಂಗೇನು ಸಮಸ್ಯೆ ಆಗಲ್ಲ. ಇನ್ನೂ ಒಂದು ಸ್ವಲ್ಪ ಇರೋಣ ಇರೋಣ ಅನಿಸುತ್ತೆ.
ಇಲ್ಲಿ ನೀವು ರಾತ್ರಿ ಈಗೆಲ್ಲ ಮಲಗಿದ್ದಾರಲ್ಲ, ಯಾವ ರೀತಿ ರಂಗಪ್ಪ ಬಗೆಹರಿಸ್ತಾರೆ?
ಹಾಂ, ಅವ್ರಿಗೆ ಗೊತ್ತಿರುತ್ತೆ ಇವ್ರಿಗಿಂತ ಕಷ್ಟ ಐತೆ, ನಾವು ಹಿಂಗೆ ಹೇಳಿದೀವಲ್ಲ ಅವ್ರಿಗೆ ಕಷ್ಟ ಪರಿಹಾರ ಮಾಡಬೇಕು, ಇವ್ರಿಗೊಂದು ಸ್ವಲ್ಪ ಒಳ್ಳೇದು ಮಾಡಬೇಕು ಅಂತ ಅವರಿಗೆ ಗೊತ್ತಾಗಿರುತ್ತೆ.
ನಾವು.
ಅಂದರೆ ನಮ್ಮ ಕಣ್ಣಿಗೆ ಕಾಣಿಸ್ಕೊಳಲ್ಲ.
ಈಗ ದೇವಾಲಯದ ಹೊರಭಾಗಕ್ಕೆ ನಾನು ಬರ್ತಾ ಇದ್ದೀನಿ. ನೋಡಿ, ಎಲ್ಲರೂ ಕೂಡ ಇಲ್ಲಿ ಹಲವಾರು ಭಕ್ತರು ಮಲಗಿದ್ದಾರೆ. ಯಾಕೆ ಅಂತ ಅಂದರೆ ಇವತ್ತು ವಿಶೇಷವಾಗಿ ಅಮಾವಾಸ್ಯೆ ದಿನ ರಂಗಪ್ಪ ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ತಾರೆ. ಅವರ ಆಶೀರ್ವಾದ ಎಲ್ಲರಿಗೂ ಸಿಗುತ್ತೆ ಅನ್ನೋ ಒಂದು ನಂಬಿಕೆಯಿಂದ ಪ್ರತಿಯೊಬ್ಬರು ಕೂಡ ಎಲ್ಲ ಭಕ್ತರುಗಳು ರಾಜ್ಯದ ವಿವಿಧ ಭಾಗಗಳಿಂದ ಕೂಡ ಇಲ್ಲಿಗೆ ಬಂದು ಮಲಗಿದ್ದಾರೆ. ನಾವು ದೇವಾಲಯದ ಹಿಂಭಾಗದಲ್ಲಿದ್ದೀವಿ ಬಂಧುಗಳೇ. ಇಲ್ಲಿ ದೇವಾಲಯದ ಮುಂಭಾಗಕ್ಕೆ ಎಷ್ಟು ಶಕ್ತಿ ಇದೆಯೋ ಆ ದೇವಾಲಯದ ಹಿಂಭಾಗಕ್ಕೂ ಕೂಡ ಅಷ್ಟೇ ಶಕ್ತಿ ಇದೆ. ಯಾಕೆ ಅಂತ ಅಂದರೆ ಇಲ್ಲಿ ಒಂದು ಕತೆ ಇದೆ. ಸಾಮೇರಾಯ ರಂಗಪ್ಪ ಸ್ವಾಮಿ ಅವರ ಗದ್ದಿಗೆ ಅಂತ ಹೇಳಿ. ಈ ಗದ್ದಿಗೆ ಅಂದರೆ ಈ ರಂಗಪ್ಪ ಇಲ್ಲಿಗೆ ಬರೋದಕ್ಕೆ, ಆ ದೇವರು ಇಲ್ಲಿ ಬಂದು ನೆಲೆಸೋದಕ್ಕೆ ಆ ಪುಣ್ಯಾತ್ಮ ಕಾರಣ ಅನ್ನೋ ನಂಬಿಕೆ ಕೂಡ ಇದೆ. ಈ ಸ್ವಾಮಿಯ ದೇವಾಲಯದಲ್ಲಿ ರಾತ್ರಿ ಎಲ್ಲ ಕೂಡ ಭಕ್ತರಿದ್ದಾರೆ. ಸ್ನೇಹಿತರೆ, ಇನ್ನಷ್ಟು ಮಾಹಿತಿಗಳನ್ನ ತಿಳಿಯೋದಕ್ಕೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಜನಕ್ಕೆ ತಲುಪಿಸೋದಕ್ಕೆ ದಯವಿಟ್ಟು ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು.